ಚನ್ನರಾಯಪಟ್ಟಣ ಪುಡಿ ರೌಡಿಗಳ ಅಟ್ಟಹಾಸವನ್ನು ಮಟ್ಟಹಾಕಲಾಗುವುದು ಡಿವೈಎಸ್ಪಿ ಎನ್ ಕುಮಾರ್ ಪಟ್ಟಣದ ಡಿವೈಎಸ್ಪಿ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿ ಚನ್ನರಾಯಪಟ್ಟಣ ತಾಲೂಕಿನ ಅತ್ಯಂತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಾಗುವುದು ರೌಡಿಗಳ ಅಟ್ಟಹಾಸವನ್ನು ಹಾಕಲಾಗುವುದು ರೌಡಿ ಶೀಟರ್ಗಳನ್ನು ಯಾವುದೇ ಕಾರಣಕ್ಕೂ ಸಮಾಜದ ಕೆಲಸಗಳಲ್ಲಿ ತೊಡಗದಂತೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ತಾಲೂಕಿನಲ್ಲಿ ಇರುವ ರೌಡಿಗಳನ್ನು ಕರೆಸಿ ಎಚ್ಚರಿಕೆ ನೀಡಲಾಗುವುದು ಸಾರ್ವಜನಿಕರು ಯಾವುದೇ ತರದ ಭಯಭೀತರಾಗದೆ ಪೊಲೀಸರೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು ಎಲ್ಲ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಎಲ್ಲ ಅಂಗಡಿಯ ಮಾಲೀಕರು ಹತ್ತು ಗಂಟೆಯೊಳಗೆ ಅಂಗಡಿ ಮತ್ತು ಮುಗ್ಗಟ್ಟುಗಳನ್ನು ಮುಚ್ಚಬೇಕು ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರ ಇರಬೇಕು ಅಪ್ರಾಪ್ತ ಮಕ್ಕಳಿಗೆ ವಾಹನಗಳನ್ನು ನೀಡದಂತೆ ಪೋಷಕರಿಗೆ ತಾಕತ್ತು ಮಾಡಿದರು ಸೊ ಈಗಾಗಲೇ ಅದರಲ್ಲಿ ಐಡೆಂಟಿಫಿಕೇಷನ್ ಮಾಡಿದ್ದೇವೆ ಅವರನ್ನು ನಾವು ಫಾಲೋ ಅಪ್ ಮಾಡಿ ಅವರನ್ನು ಯಾವ ರೀತಿ ಕರ್ಬ್ ಮಾಡಬೇಕು ಮಟ್ಟ ಹಾಕಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಯಾವ್ಯಾವ ರೀತಿಯ ಕಾನೂನು ಕ್ರಮಗಳಿವೆ ಏನೇನೋ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸೂಕ್ತವಾದಂತಹ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀವಿ ನಮ್ಮ ಮೇಲಧಿಕಾರಿಗಳ ಸೂಚನೆ ಮೇರೆಗೆ ಅದನ್ನು ನಾನು ಖಂಡಿತ ಇಂಪ್ಲಿಮೆಂಟ್ ಮಾಡಿ ಚಂದ್ರಾಯಪಟ್ಟಣದಲ್ಲಿ ಆ ರೀತಿಯ ರೌಡಿಸಮ್ ಆ್ಯಕ್ಟಿವಿಟೀಸು ಇನ್ನೆಂದೂ ಇರಬಾರ್ದು ಅನ್ನೋ ಒಂದು ರೀತಿಯಲ್ಲಿ ನಾನು ಕೆಲಸವನ್ನು ಮಾಡಿ ತೋರಿಸ್ತೇನೆ ಅದು ಖಂಡಿತ ಆಗುತ್ತೆ ನಮ್ಮ ಜನರ ಚಂದ್ರಾಯಪಟ್ಟಣದ ಎಲ್ಲ ಜನಗಳು ನೆಮ್ಮದಿಯಿಂದ ಚಂದ್ರಾಯಪಟ್ಟಣದಲ್ಲಿ ಇನ್ನು ಮುಂದೆ ಆ ರೌಡಿ ಆಕ್ಟಿವಿಟೀಸ್ ಆ್ಯಕ್ಟಿವಿಟೀಸ್ ಇಲ್ಲ ಅನ್ನೋ ಒಂದು ಭಾವನೆ ಬರೋ ರೀತಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು ನಮ್ಮ ಪೊಲೀಸ್ ಇಲಾಖೆ ಎಲ್ಲ ರೀತಿಯಾದಂತಹ ಕ್ರಮಗಳನ್ನು ತಗೊಳ್ತೀವಿ ಯಾವ ಜನಗಳು ಕೂಡ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ ಒಂದೇ ನೀವು ನಮಗೆ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಮಾಹಿತಿಯನ್ನು ಒದಗಿಸಬೇಕು ಸೊ ಆ ಮಾಹಿತಿ ಒದಗಿಸಿದ್ರೆ ಖಂಡಿತ ಈ ಒಂದು ಚಂದ್ರಪಟ್ಟಣದಲ್ಲಿ ಆ ರೀತಿಯ ಒಂದು ರೌಡಿಸಮ್ ಮತ್ತು ಇತರೆ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಬಗ್ಗೆ ಆಗಲಿ ನೀವು ಅದನ್ನು ಕರ್ ಮಾಡಿ ಅದನ್ನು ಮಟ್ಟ ಹಾಕಿ ಚಂದ್ರಪಟ್ಟಣದಲ್ಲಿ ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಲಿಕ್ಕೆ ಏನೆಲ್ಲ ಮಾಡಬೇಕೋ ಆ ಕರ್ತವ್ಯಗಳನ್ನು ಪೊಲೀಸ್ ಇಲಾಖೆ ಮತ್ತು ನಮ್ಮ ಚಂದ್ರಾಯಪಟ್ಟಣದ ಉಪವಿಭಾಗದ ಎಲ್ಲ ಅಧಿಕಾರಿಗಳು ನಮ್ಮ ಮೇಲಾಧಿಕಾರಿಗಳ ಎಲ್ಲ ಸಹಕಾರದಿಂದ ನಾನು ಎಲ್ಲರ ಸಹಕಾರವನ್ನು ಪಡೆದು ಈ ಒಂದು ಅಹಿತಕರ ಘಟನೆಗಳು ದುಷ್ಕೃತ್ಯಗಳು ನಡೆಯದ ರೀತಿಯಲ್ಲಿ ಕರ್ತವ್ಯ ನಡೆಸುವುದಕ್ಕೆ ಗಮನ ಹಾಗೂ ರೌಡಿ ಎಲಿಮೆಂಟ್ಸ್ಗಳನ್ನು ಮಟ್ಟ ಹಾಕೋದಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಳ್ಳೋಕ್ಕೂ ಹಿಂಜರಿಯೋದಿಲ್ಲ ಅದು ಏನೇ ಯಾವ ಮಟ್ಟಕ್ಕೆ ಬೇಕಾದರೂ ಸರಿ ಎಲ್ಲಿಗೆ ಎದೆ ಹೋದರೂ ಸರಿ ನಾವು ಕ್ರಮನ ತೆಗೆದುಕೊಂಡು ಆ ರೌಡಿಸಮ್ನ ಮಟ್ಟೆ ಹಾಕಿ ಹಾಕ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ನಮಸ್ಕಾರ ಎಲ್ಲ ನನ್ನ ಚಂದಾಪಟ್ಟಣ ಆತ್ಮೀಯ ಬಂಧುಗಳಲ್ಲಿ ನಾನು ಮನವಿ ಮಾಡೋದೇನೆಂದರೆ ಮೋಸ್ಟ್ ಪ್ರಾಬ್ಲಿ ನಾನು ಈ ಹಿಂದೆ ಇದ್ದಾಗ ಆಲ್ಮೋಸ್ಟ್ ಎಲ್ಲ ಜನರಿಗಳಿಗೂ ನನ್ನ ಪರಿಚಯ ಇರುತ್ತೆ ಆದರೆ ಈಗಾಗಲೇ ಹದಿನಾಲ್ಕು ವರ್ಷಗಳ ಕಳೆದಿರೋದ್ರಿಂದ ಬಹಳಷ್ಟು ವ್ಯತ್ಯಾಸಗಳು ಈಗ ಕಣ್ ಆಗಿರಲೇಬೇಕು ಸಹಜವಾಗಿ ಆಗಿರುತ್ತೆ ಸೊ ಆ ಕಾರಣದಿಂದ ನಾನು ನಮ್ಮ ಬಾಂಧವರಲ್ಲಿ ಚನ್ನಾರಪಟ್ಟಣದ ಎಲ್ಲ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಯಾವುದೇ ಮಾಹಿತಿ ಇರಲಿ ಪೊಲೀಸ್ಗೆ ಮುಚ್ಚುಮರೆಯಿಲ್ಲದೇ ಕೂಡಲೇ ಐ ಥಿಂಕ್ ಎಲ್ಲ ಆಫೀಸರ್ಸ್ ನಂಬರ್ಗಳು ನಿಮಗೆ ಇರುತ್ತೆ ಅವರುಗಳಿಗೆ ಕೂಡಲೇ ಮಾಹಿತಿಗಳನ್ನು ಕೊಡಬೇಕು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ ಮಾಹಿತಿ ಬಹಳ ಅತ್ಯಗತ್ಯ ಸೊ ನೀವು ಮಾಹಿತಿ ಕೊಡಬೇಕಾದ್ರೆ ಯಾವುದೇ ರೀತಿಯ ಮುಜುಗರ ಇಲ್ಲದೇ ಪೊಲೀಸಿಗೆ ಮಾಹಿತಿಯನ್ನು ಕೊಡಿ ಆ ಮಾಹಿತಿ ಮೇಲೆ ನಾವು ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಮ್ಮ ಎಲ್ಲ ಅಧೀನ ಅಧಿಕಾರಿಗಳು ಯಾರು ಇರ್ತಾರೆ ಅವರೆಲ್ಲರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀನಿ ನಾನು ಈಗಲೂ ಪದೇ ಪದೇ ಕೊಡ್ತಾ ಇರ್ತೀನಿ ಪ್ರತಿನಿತ್ಯ ಕೊಡ್ತಾ ಇರ್ತೀನಿ ಸೊ ಹಾಗಾಗಿ ಆ ರೀತಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ ಹಾಗೆಯೇ ನನಗೆ ಈಗ ತಿಳಿದು ಬಂದದ ಹಾಗೆ ಚಂದ್ರಪಟ್ಟಣದಲ್ಲಿ ರೌಡಿಸಮ್ ಆ್ಯಕ್ಟಿವಿಟೀಸು ಭಾಳಷ್ಟು ಆಗಿದೆ ಅಂತ ಹೇಳಿ ಬಗ್ಗೆ ಸೊ ಟ್ರಾಫಿಕ್ ಆ್ಯಕ್ಚುಲಿ ನಾನು ಮೊದಲಿದ್ದಾಗ ಇಲ್ಲಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರಲಿಲ್ಲ ಆದರೆ ಇವಾಗ ಟ್ರಾಫಿಕ್ ಕಂಟ್ರೋಲ್ಗೆ ಅಂತಲೇ ಒಂದು ಸ್ಟೇಷನ್ ಕೂಡ ಓಪನ್ ಆಗಿದೆ ಅದು ಕರ್ತವ್ಯ ಕೂಡ ನಿರ್ವಹಿಸ್ತಾ ಇದೆ ಆ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅಧಿಕಾರಿಗಳೊಂದಿಗೆ ನಾನು ಚರ್ಚಿಸಿ ನಮ್ಮ ಅವರಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡಿ ಈ ಟ್ರಾಫಿಕ್ ವ್ಯವಸ್ಥೆಯಲ್ಲಿ ಸುಲಲಿತವಾಗಿ ಓಡಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಮಾಡ್ತೇನೆ